ಭೂಮಿಯೋ ಬಾನಿಗೆ ನೀಡಿದ ಕರೆಯೋಲೆ, ಅರಿಯದೆ ಹೃದಯಕ್ಕೆ ಏನಿದೆ ಸಂಕೋಲೆ. ದಾರಿ ಬದಲಿದ್ದರೂ ಮುಂದೆ ಬರ ಮಾಡಿದೆ, ನಿನ್ನ ಆಗಮನವ ಮನ ಹಾರೈಸಿದೆ. ಈ ಬದುಕಿದು ನಿನಗಾಗಿ, ಪ್ರೀತಿ ಪಯಣ ನಿನಗಾಗಿ, ಒಲವ ಸಂಗವ ನಿನಗಾಗಿ, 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 ನಿನಗಾಗಿ. ಅಮ್ಮನ ಆಸರೆ ಬಾಳಿಗೆ ಉಸಿರಂತೆ, ಮಿನುಗುವ ತಾರೆಗೂ ಅವಳೇ ಹೊಳಪಂತೆ. ನಿನ್ನ ಪ್ರತಿ ಹೆಜ್ಜೆಗೂ ನೀನೇ ಗುರುತಾಗಿನ, ನಿನ್ನ ಕನಸಂತೆಯೇ ದಾರಿ ತೋಚಿದೆಯಾ. ಈ ಬದುಕಿದು ನಿನಗಾಗಿ, ಸಲುವ ಪರಿಚಯ ನಿನಗಾಗಿ, ಒಲವ ಸಂಗಮ ನಿನಗಾಗಿ, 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 ನಿನಗಾಗಿ.